ದುಡ್ಡೇನ್ ಸ್ವಾಮಿ, ತಲೆ ಎಡ್ಕರು ಸಂಪಾದನೆ ಮಾಡ್ತಾರೆ. ಜನರನ್ನ ಜಾಗೃತರನ್ನಾಗಿ ಮಾಡೋದು ಅದೇ ನಮ್ಮ ಉದ್ದೇಶ.
ಇವರು ಯಾರಂತ ಹೇಳಿ ಎಲ್ಲರಿಗೂ ಗೊತ್ತೈತಿ ಅಂತ ಅನ್ಕೊಂಡನು ಗೊತ್ತಾಗಬೇಕ. ಯಾಕಂದ್ರೆ ಇವರು ನಮ್ಮ ಸಂಗೊಳ್ಳಿ ರಾಯಣ್ಣ, ಕಿತ್ತೂರಿಗೆ ಮೊದಲ ಜಯ ತಂದ ಕೊಟ್ಟ ಸಂಗೊಳ್ಳಿ ರಾಯಣ್ಣ. ಆಗಸ್ಟ್ ಹದಿನೈದು ಇವರ ಜಯಂತಿ. ಉತ್ತರ ಕರ್ನಾಟಕದ ಜನತೆ ಅಂದ್ರೆ ಉತ್ತರ ಕರ್ನಾಟಕದ ಶಾಲೆ ಒಳಗೆ ಎಲ್ಲ ಕಡೆ ಇವ್ರದ್ದು ಪೂಜೆ ಆಕತಿ. ಯಾಕಂದ್ರೆ ಆಗಬೇಕ, ಬ್ರಿಟಿಷರು ವಿರುದ್ಧ ಹೋರಾಡಿ ಮೊದಲು ಜಯ ತಂದು ಕೊಟ್ಟಾರಂದ್ರೆ ಅದು ಒಂದು ನಮಗೆ ಹೆಮ್ಮೆ ಐತಿ. ಇಂಥ ನಾಯಕ ಒಬ್ಬ ಹುಟ್ಟಿದ್ದಂದ್ರೆ ಅದು ಕೋಟಿಗೊಬ್ಬನ ಹುಟ್ಟಬೇಕು. ಅಲ್ಲೊಬ್ಬ ಇಲ್ಲೊಬ್ಬ ಹುಟ್ಟಕ್ಕೆ ಸಾಧ್ಯನೇ ಇಲ್ಲ. ಕೋಟಿಗೊಬ್ಬ ಹುಟ್ಟಾನಂತಾರಲ್ಲ, ಅದು ಕರೆ ಐತಿ. ಬ್ರಿಟಿಷರು ಕೂಡ ಹಂಗೆ ಅಂದಿರು, ಅವ್ನು ಹುಟ್ಟ್ರೆ ನಮ್ಮ ದೇಶದಾಗದು ಹುಟ್ಟ್ರೆ ನಾವು ಇಟ್ಟೊಟ್ಟಿಗೆ ಭಾರತನ ಕೊಂಡು ತೊಗೊಂಡ್ಬಿಡ್ತಿದ್ವು ಅಂತ. ಅದು ಕರೆ ಐತಿ. ಯಾಕಂದ್ರೆ ಹುಲಿ ರೀ ರಾಯಣ್ಣ ಅಂದ್ರೆ ಒಂದು ಕಿಡಿ ಇದ್ದಂಗೆ. ಆ ಕಿಡಿ ಎಲ್ಲಿ ಹುಟ್ಟತೈತಿ ಅಲ್ಲಿ ಮತ್ತು ಬೆಂಕಿ ಹಚ್ಚೇ ಬಿಡೋದು. ಅಂಥದ್ರಾಗ ಅದು ನಮ್ಮ ಭಾರತದೊಳಗೆ, ನಮ್ಮ ಕರ್ನಾಟಕದೊಳಗೆ, ಬೆಳಗಾವಿ ಜಿಲ್ಲೆ ಒಳಗೆ, ಅದು ಬೈಲಹೊಂಗಲ ತಾಲೂಕಿನ್ಯಾಗ ಸಂಗೊಳ್ಳಿ ಒಳಗೆ ಹುಟ್ಟೈತೆ ಅಂದ್ರೆ ಅನಾಹುತನಲ್ಲ. ಮತ್ತು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಇವ್ರ ಚರಿತ್ರೆ ಹೇಳಾಕ ನಮ್ಮ ಮುಂದೆ ಭಾಳ ಐತಿ. ಆದ್ರೆ ಸ್ವಲ್ಪ ರಾಗ ಮುಗಿಸ್ಬೇಕಂತ ನಂದ. ಯಾಕಂದ್ರೆ ನಾಳೆ ಇವ್ರ ಜಯಂತಿ ಐತಿ ಆಗಸ್ಟ್ ಹದಿನೈದಕ್ಕೆ. ಎಲ್ಲರೂ ಕೂಡ ಸೆಲೆಬ್ರೇಟ್ ಮಾಡಿರಿ. ರಾಯಣ್ಣ ಅವ್ರದ್ದು ಸ್ಟೇಟಸ್ ಇಡಬೇಕ, ಟ್ರೆಂಡ್ ಮಾಡೇ ಬಿಡ್ರಿ, ಬಿಡಾಕ್ ಹೋಗ್ಬೇಡ್ರಿ. ಇವ್ರದ ಒಂದು ಇಷ್ಟ ಪಾರ್ಟ್ ಮಾಡಿ ಯಾಕೆ ಬಿಡತ್ತಾನಂದ್ರೆ ದೊಡ್ಡದು ಒಂದು ಕತೆ ಮಾಡ್ಬೇಕಂತೈತಿ. ಅಂದ್ರೆ ಇವ್ರ ಸ್ಟೋರಿ ಫುಲ್ ಹೇಳ್ಬೇಕಂತೈತಿ ನನ್ನ ನ್ಯೂಸ್ ಒಳಗೆ, Nmನ್ಯೂಸ್ ಒಳಗೆ. ನನಗೆ ಸಪೋರ್ಟ್ ಮಾಡಿರಿ ಇದೇ ರೀತಿ ರಾಯಣ್ಣ ಅಭಿಮಾನಿಗಳಿಗೆ. ಜೈ ರಾಯಣ್ಣ, ಜೈ ಭಾರತ್.